ಶಾಸಕರಿಗೆ ಶಾಸಕರಿಗೆ ಅಕ್ಕಿ ಕೊಡದ ಶಾಸಕರಿಗೆ ಅಕ್ಕಿ ಕೊಡಿಸದ ಶಾಸಕರಿಗೆ ವಿರೋಧಿ ಶಾಸಕರಿಗೆ ಅಕ್ಕಿ ಕೊಡ್ಲೇಬೇಕು ಕೊಡಲೇಬೇಕು ಅಕ್ಕಿಯನ್ನು ಕೊಡ್ಲೇಬೇಕು ಚಾ ಚಾ ಕುಡಿಲೇಬೇಕು ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಎಲ್ಲ ನಮ್ಮ ಈ ಭಾಗದ ಈ ಏನು ಹೀರಾ ಶುಗರ್ ಕಾರ್ಖಾನೆ ಇರ್ತಕ್ಕಂಥ ಸುತ್ತಮುತ್ತ ರೈತರೆಲ್ಲ ಸೇರಿ ಮತ್ತು ನಮ್ಮ ಅದೇ ರೀತಿಯಾಗಿ ಹಿರಿಯರಾಗಿರ್ತಕ್ಕಂಥ ಶಶಿಕಾಂತ್ ನಾಯಕ್ ಸಾಹೇಬರು ಕೂಡ ಇಲ್ಲಿ ಭಾಗವಹಿಸ್ಯಾರು ಉದ್ದೇಶ ಏನಪ್ಪ ಅಂತಂದ್ರೆ ಸುಮಾರು ಜನವರಿ ಅಂದರೆ ಇಲ್ಲಿವರೆಗೆ ನಾಲ್ಕೈದು ತಿಂಗಳಾದ ರೈತರಿಗೆ ಕಬ್ಬಿಣ ಬಾಕಿ ಕೊಟ್ಟಿಲ್ಲ ಸುಮಾರು ಎಂಬತ್ತ ನಾಲ್ಕು ಎಂಬತ್ತೈದು ಕೋಟಿ ರೂಪಾಯಿ ಇವತ್ತು ಬಾಕಿಯನ್ನು ಈ ಕಾರ್ಖಾನೆ ಆಡಳಿತ ಮಂಡಳಿ ಉಳಿಸ್ಕೊಂಡಿ ಅದು ನಮ್ಗೆ ರೈತರಿಗೆ ಭಾಳ ಇವತ್ತು ಅನ್ಯಾಯ ಆಗೈತಿ ಯಾಕಪ್ಪ ಅಂತಂದ್ರೆ ನಾವು ಹನ್ನೆರಡು ತಿಂಗಳ ಹದಿಮೂರು ತಿಂಗಳ ಕಷ್ಟಪಟ್ಟ ಇವತ್ತು ಕಬ್ಬಣ್ಣ ಬೆಳೆಸ್ತು ಇಲ್ಲಿ ಇದು ನಮ್ಮ ಸಹಕಾರಿ ರಂಗ ಕಾರ್ಖಾನೆ ಐತಿ ನಮ್ದೆಲ್ಲ ಇಲ್ಲಿ ವ್ಯವಸ್ಥಾಪಕ ಚಲೋ ಐತಿ ನಿರಂತರವಾಗಿ ಬಿಲ್ ಕೊಡ್ತಾರ ಒಂದು ಹದಿನೈದು ದಿವಸದಾಗ ಅಂತೇಳಿ ನಾವೆಲ್ಲ ಅಭಿಮಾನಲೇ ಇವತ್ತು ಕಬ್ಬಣ್ಣ ಕಳಿಸಿದ್ವು ಐದು ತಿಂಗಳ ಬಾಕಿ ಬಂದಿಲ್ಲ ಹೀಗಾಗಿ ಭಾಗದ ರೈತರಿಗೆ ಭಾಳ ನೋವು ಸಾಕಷ್ಟು ಜನ ಇವತ್ತು ತೊಂದರೆ ಅನುಭವ್ಸತ್ತಾರೋ ಎಷ್ಟೋ ಜನ ಮಾನಸಿಕವಾಗಿ ಇವತ್ತು ಹಿಂಸೆ ನನಗೋಸ್ತಾರೆ ಯಾಕೆ ಈ ಕಾರ್ಖಾನೆಗೆ ಬಂದು ಇಲ್ಲಿವರೆಗೆ ದಣಿಗೆ ಮಾಡಿಲ್ಲಪ್ಪಾ ಅಂತಂತಂದ್ರೆ ಈ ಕಾರ್ಖಾನೆ ಆಡಳಿತ ಮಂಡಳಿ ಅದಾರೋ ಎಲ್ಲರೂ ಒಂದು ಉನ್ನತ ಮಟ್ಟದಾಗ ಇರ್ತಕ್ಕಂಥವ್ರದವರು ಈ ಮತ್ತು ಅದೇ ರೀತಿಯಾಗಿ ಈ ಕಾರ್ಖಾನೆ ವ್ಯವಸ್ಥಾಪಕ ನಿರ್ದೇಶಕರ ಈ ಭಾಗದ ಶಾಸಕರು ನಿಖಿಲ್ ಕತ್ತಿ ಅವರು ಅವರ ಶಾಸಕರದಾರ ಅದೇ ರೀತಿಯಾಗಿ ಮತ್ತು ಈ ಡಿ ಸಿ ಬ್ಯಾಂಕ್ ಅಧ್ಯಕ್ಷ ಸಾಹೇಬ್ರೂ ಕೂಡ ರಮೇಶ್ ಕತ್ತಿ ಸಾಹೇಬ್ರದವ್ರು ಇವರಿಗೆಲ್ಲ ಅನುಕೂಲ ಇರ್ತೈತಿ ಏನೋ ಹಂಗೆ ಹೆಚ್ಚ ಕಡಿಮೆ ಇತ್ತಿನ ಆವ ಇವ ಇವೆಲ್ಲ ಪ್ರಾಬ್ಲಮ್ ಆದ್ರೆ ತಕ್ಷಣ ಏನಾದ್ರು ಅಡ್ಜಸ್ಟ್ಮೆಂಟ್ ಮಾಡಿ ಈ ರೈತರು ಬೈಕಿ ಕೊಡ್ತಾರೋ ಅನ್ನೋ ಅಂತ ವಿಶ್ವಾಸ ಇಟ್ಕೊಂಡ ಇವತ್ತು ನಾವು ಕಬ್ಬಿನ ಬಿಲ್ ಕಳಿಸಿದ್ವು ಇಲ್ಲಿವರಿಗೆ ಕೊಟ್ಟಿಲ್ಲ ಇದರೊಳಗೆ ಸಂಪೂರ್ಣ ಈ ಭಾಗದ ಶಾಸಕರು ಇಲ್ಲಿ ಇರ್ತಕ್ಕಂಥ ವ್ಯವಸ್ಥಾಪಕನು ವೈಫಲ್ಯ ಆಗೈತಿ ಈಗಾಗಲೇ ಮಣ್ಣಿನವ ನಾವು ಈಗ ಒಂದು ಎಂಟತ್ತು ದಿವಸದಲ್ಲಿ ಹೋರಾಟ ಮಾಡಬೇಕಾದ ಚರ್ಚೆ ಮಾಡಿದ್ವು ಅವಾಗ ನಮ್ಮ ಹಿರಿಯರಾಗಿರ್ತಕ್ಕಂಥ ಶಶಿಕಾಂತ್ ನಾಯ್ಕ ಸಾಹೇಬ್ರಿಗೆ ಏನು ಹೇಳಿರಪ್ಪ ಅಂದ್ರೆ ಇಲ್ಲ ನಾವು ಶುಕ್ರವಾರ ಶನಿವಾರ ಒಳಗೆ ರೊಕ್ಕ ಜಮಾ ಮಾಡ್ತೀವಿ ಏನು ಬೇಡ ಮಾಡೋದು ಬೇಡ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀರ ಅಂತ ಹೇಳಿದರು ಇವತ್ತ ಶುಕ್ರವಾರ ಶನಿವಾರ ಆಗಿಲ್ಲ ಮುಂದೂ ಕೂಡ ಇವ್ರ ಮೇಲೆ ನಮಗೆ ವಿಶ್ವಾಸ ಉಳಿದಿಲ್ಲ ಯಾಕಂತಂದ್ರೆ ಇಷ್ಟೆಲ್ಲ ಅನುಕೂಲ ಇದ್ದವ್ರನ್ನ ಶಾಸಕರು ಇದ್ದವ್ರನ್ನ ಈ ಆಡಳಿತ ಮಂಡಳಿ ಇದ್ದವ್ರನ್ನ ಕೊಟ್ಟಿಲ್ಲ ಅಂದಮೇಲೆ ಅದಕ್ಕೆ ಕಾರಣಕ್ಕಾಗಿ ನಾವು ಮತ್ತೆ ಈ ಬರ್ತಕ್ಕಂಥ ಬುಧವಾರ ಹತ್ತೊಂಬತ್ತನೇ ತಾರೀಕು ಜಿಲ್ಲಾಧಿಕಾರಿಗೆ ಕೂಡ ಭೇಟಿಯಾಗಿ ಮನವಿ ಕೊಟ್ಟು ಬಂದು ಹತ್ತೊಂಬತ್ತು ತಾರೀಕೊ ಒಳಗ ಬಾಕಿ ಸುದ್ದಿ ಆಗಲಿಲ್ಲ ಅಂತಂದ್ರೆ ನಿಮ್ಮ ಡಿ ಸಿ ಆಫೀಸ್ ಮುಂದೆ ನಾವು ಸಾವಿರಾರು ಸಂಖ್ಯೆ ಒಳಗೆ ಈ ರೈತರ ಈ ಜಿಲ್ಲೆ ರೈತರ ಇದು ಒಂದ ಮತ್ತು ಇವತ್ತು ನಮ್ಮ ಎಮ್ ಕೆ ಹುಬ್ಬಳ್ಳಿ ಕಾರ್ಖಾನೆ ಇರ್ಬೋದು ಮತ್ತು ಯಾರು ಬಾಕಿ ಕೊಟ್ಟಿಲ್ಲ ಆ ಕಾರ್ಖಾನೆಗಳ ವಿರುದ್ಧ ಇವತ್ತು ಡಿ ಸಿ ಆಫೀಸ್ ಮುಂದೆ ಧರಣಿ ಮಾಡ್ಬೇಕಂತೇಳಿ ಮಾಡಿದ್ದು ಅದು ಮೇಜರ್ವಾಗಿ ಇವತ್ತು ನಮ್ಮ ಜಿಲ್ಲೆ ಒಳಗೆ ಇರ್ತಕ್ಕಂಥದ್ದು ಎಂಬತ್ನಾಲ್ಕು ಎಂಬತ್ತೈದು ಕೋಟಿ ರೂಪಾಯಿ ಒಂದೇ ಕಾರ್ಖಾನೆ ಬಾಕಿ ಉಳಿದು ಕಾರ್ಖಾನೆಗಳು ಕಡಿಮೆ ಬಾಕಿ ಅದಾವು ಅವರು ಕೊಡ್ಬೇಕಾ ಕಡಿಮೆ ಬಾಕಿ ಇದ್ರ ಕೊಡಬಾರ್ದಲ್ಲ ಇದು ರೈತರಿಗೆ ಬಹಳ ದೊಡ್ಡ ಬಾಕಿ ಕೊಡಬೇಕಾದಂತ ವಿಷಯ ಐತಿ ಇವ್ರು ಕ್ಲಿಯರ್ ಮಾಡ್ಬೇಕಾಗಿತ್ತು ಈಗೆಲ್ಲ ಇವ್ರು ನಮ್ಮ ಆಡಳಿತ ಮಂಡಳಿಯವರ ನಮಗೆಲ್ಲ ವಿಶ್ವಾಸನ ಕೊಡತ್ತಾರ ಇಲ್ಲ ನಾವು ಮಾಡ್ತಾರೆ ಈ ಆಡಳಿತ ಮಂಡಳಿ ಮೇಲೆ ಮೇಲೆ ನಮ್ಗೆ ವಿಶ್ವಾಸ ಮಹತ್ವ ಅಲ್ಲ ಶೇರ್ಮನ್ರ ಒಬ್ಬರು ಅಧಿಕಾರದಾಗಿ ಇರ್ತಕ್ಕಂಥವ್ರ ಅನುಕೂಲಸ್ಥರು ಇರ್ತಕ್ಕಂಥವ್ರು ಕೊಡಬೇಕಾಗಿತ್ತು ಕಾರ್ಖಾನೆ ಹೆಸರು ಉಳಿಸ್ಬೇಕಾಗಿರ ಈಗಾರು ಹೇಳತ್ತು ಇವತ್ತ ನಾಳೆ ಸೋಮವಾರ ಮಂಗಳವಾರ ಏನೋ ಟೈಮಿಂಗ್ ಐತಿ ಅದ್ರೊಳಗಾಗಿ ಬಿಲ್ಲ ಅವರ ಸೂಟಿದ್ರು ಜಮಾ ಮಾಡ್ಬೋದು ಮನಸ್ಸು ಮಾಡಿರ ಅಂತ ಸರ್ಕಾರಕ್ಕೆ ವ್ಯವಸ್ಥೆ ಇರ್ತೈತಿ ಅಂತದ್ ಯಾಕಪ್ಪ ಅಂತಂದ್ರೆ ರೈತರಿಗೆ ನಮಗೆ ರೊಕ್ಕ ಬೇಕಾಗಿತಿ ರೊಕ್ಕ ಸಂಬಂಧ ಬಹಳಷ್ಟು ತೊಂದರೆ ಅನುಭವಿಸಾತದು ಸಂಕಷ್ಟ ಈ ಭಾಗ ರೈತರ ನೋವನ್ನ ಕಣ್ಣಾಗ ತರದ ನಮ್ಮ ಕಾಕ ಇದೇ ಹೇಳ್ದ ನಮ್ಮ ಹೆಂಡ್ರ ಮಕ್ಕಳ ಇವತ್ತ ಸಾಲಗಾರ ಕೈಯಾಗಲಿ ಸಾಲ ತಗೊಂಬಂದು ಅವ್ರ ಬಾಯಾಗ ನಮ್ಮನ್ನ ಮೆಟ್ಟ ಹಾಕಿ ಏನು ಬೇಕಾದ ಹೆಂಡ್ರ ಮಕ್ಕಳ ಬೇತಾರು ನಮ್ಮ ಗತಿ ಏನಾಗದತಿ ನಮ್ಮ ಜೀವನ ಹಾಳಾಗದತ್ತೆ ನಮ್ಮ ಕಾಕ ಹೇಳಿದ ಇಷ್ಟಾರು ಇವತ್ತ ಈ ಆಡಳಿತ ಮಂಡಳಿಗೆ ಗೊತ್ತಾಗಿ ಇಲ್ಲಿರ್ತಕ್ಕಂಥ ಅಧ್ಯಕ್ಷರಿಗೆ ಗೊತ್ತಾಗಿ ಹಣ ಕೊಡಬೇಕಾಗಿತ್ತು ಕೊಟ್ಟಿಲ್ಲ ಈಗಾದರೂ ಇವತ್ತು ನಾವು ಅವ್ರಿಗೆ ಮನವಿ ಕೊಡತು ತಕ್ಷಣ ತಾವ ಇನ್ನು ಎರಡು ಮೂರು ದಿನದಾಗ ಬಿಲ್ ಮುಡಿಸ್ಬೇಕು ಆಗಿಲ್ಲ ಅಂದರೆ ಇಲ್ಲಿಯೂ ಧರಣಿ ಮಾಡಬೇಕಾಕತ್ತಿ ಡಿ ಸಿ ಮುಂದೆ ಧರಣಿ ಮಾಡ್ಬೇಕಾಕತಿ ಅದಕ್ಕೆ ಅವಕಾಶ ಕೊಡಕ್ಕೆ ಹೋಗ್ಬೇಡ್ರಿ ಅಂತೇಳಿ ನಮಗೂ ವಿನಂತಿ ಇದೆ ಯಾಕಂದ್ರೆ ಕಾರ್ಖಾನೆ ಮೇಲೆ ನಮಗೂ ಕೂಡ ಇದು ಸುಮಾರು ಮೂವತ್ತು ನಲ್ವತ್ತೈವತ್ತು ವರ್ಷದಿಂದ ಇದಕ್ಕೊಂದು ಹೆಸರು ಇರ್ತದೆ ಒಂದು ಒಳ್ಳೆಯ ಹೆಸರ ಕಾರ್ಖಾನೆ ಈ ರೀತಿ ಹಿಂಗೆ ಬಿಲ್ ಕೊಡ್ಕೊಂಡು ಬಂದತ್ತಿ ಅಂತೇಳಿ ಅದಕ್ಕಾಗಿ ಅದೇ ರೀತಿ ಅದು ಆಗಬೇಕು ಅದೇ ರೀತಿಯಾಗಿ ನಮ್ಮ ಇಲ್ಲಿ ಭಾಳಷ್ಟು ಇಲ್ಲಿ ಬಹುಶಃ ಶೇರ್ ಹೋಲ್ಡರ್ಸ್ ಇದ್ದಾರು ಆ ಶೇರ್ ಹೋಲ್ಡರ್ಸು ಇಲ್ಲಿವರಿಗೆ ಒಂದು ನೂರು ರೂಪಾಯಿಸ ಅವ್ರಿಗೆ ಹಣ ಹೆಚ್ಚಿಗೆ ಮಾಡಿಲ್ಲ ಅವ್ರಿಗೆ ಏನೇನು ಬೇಕು ಅನುಕೂಲ ಕೂಡ ಮಾಡಿಲ್ಲ ಅದು ಕೂಡ ಅನ್ಯಾಯ ಆಗೈತಿ ಅದೇ ರೀತಿಯಾಗಿ ಇಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಕೂಡ ಪಾಪ ಅವ್ರಿಗೆ ಪೇಮೆಂಟನ್ನು ಕೊಟ್ಟಿಲ್ಲ ಅಂತೇಳಿ ನಮ್ಮ ಪ್ರಕಾಶ್ ನಾಯ್ಕ್ ಸರ್ ಇದೇ ಹೇಳಿದರು ಅವ್ರಿಗೂ ಕೂಡ ಹಣ ಕೊಡ್ಬೇಕು ಯಾಕಂದ್ರೆ ಇಲ್ಲಿ ಶ್ರಮ ಪಡ್ತಿರ್ತಾರೋ ಕೆಲಸ ಮಾಡ್ತಿರ್ತಾರೋ ಇವತ್ತೆಲ್ಲ ಅಂತ ಮಾಡಬೇಕು ಇದು ಈ ಕಾರ್ಖಾನೆ ಇದೇ ರೀತಿ ಮುಂದುವರೆದ್ರೆ ಸುಮಾರು ನೂರಾರು ಕೋಟಿ ರೂಪಾಯಿ ಸುದ್ದಿ ಸಾಲ ಮಾಡಿರೋ ಸಾಲ ಮಾಡಬಾರ್ದು ಸರ್ಕಾರ ರಂಗ ಯಾಕೆ ಸಾಲ ಮಾಡಬಾರ್ದು ಅಂತಂದ್ರೆ ಇವತ್ತು ನಾವು ಅದು ನಾವು ಮುಖ್ಯತಿರ್ತು ಮಂಡ್ಯ ನಾವು ಸಾಹೇಬ್ರು ಅಭ್ಯಾಸ ಮಾಡಿದಾಗ ಗುಜರಾತ್ದಾಗ ಇವತ್ತು ರೈತರ ಇಲ್ಲಿ ನೂರಾರು ಕೋಟಿ ರೂಪಾಯಿ ರೊಕ್ಕ ಇಡುವಂಥ ಪರಿಸ್ಥಿತಿ ಆಗಿತ್ತು ತಾವು ಆ ರೀತಿ ಡೆವಲಪ್ಮೆಂಟ್ ಮಾಡ್ಬೇಕಾ ಯಾಕಂದ್ರೆ ಇವತ್ತು ಶುಗರ್ದಿಂದ್ರೆ ಇವತ್ತು ಕಬ್ಬಿಣದಿಂದ ಸಾಕಷ್ಟು ಕಾರ್ಖಾನೆಗಳು ಬೇರೆ ಬೇರೆ ಬಾಯ್ ಪ್ರೊಡಕ್ಟ್ ಮಾಡಿದ್ರು ಲಾಭ ಲಾಭಕ್ವಾಗಿ ಇವತ್ತು ರೈತರಿಗೆ ಇನ್ನೂ ಎರಡು ನೂರು ರೂಪಾಯಿ ಎಲ್ಲರಿಗಿಂತ ಇವತ್ತು ಪ್ರೈವೇಟ್ ಕಾರ್ಖಾನೆಕ್ಕಿಂತ ಎರಡು ನೂರು ರೂಪಾಯಿ ಬಿಲ್ ಹೆಚ್ಕೊಡ್ಬೇಕಾ ತಾವು ಇವತ್ತು ನೂರಾರು ಕೋಟಿ ಎರಡುನೂರು ಕೋಟಿ ಮುನ್ನೂರು ಕೋಟಿ ಕಾರ್ಖಾನೆಗಳು ಸಾಲ ಮಾಡಿರಪ್ಪ ಅಂತ ಇದು ದುರ್ದೈವ ಇಲ್ಲೂ ಏನು ಬಾಯಿ ಮಿಸ್ಟೇಕ್ ಆಗೈತೆ ಅನ್ನೋದು ಕೂಡ ನಾಳೆ ನಾವು ಡಿ ಸಿ ಆಫೀಸ್ ಮುಂದೆ ಧರಣಿ ಕೂತು ಅಂದ್ರೆ ಶುಗರ್ ಕಮಿಷನರು ಬರ್ತಾರೋ ಅದು ಕೂಡ ತನಿಖೆ ಮಾಡಿಸುವಂಥ ವ್ಯವಸ್ಥೆಯನ್ನು ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಇರ್ಬೋದು ನಮ್ಮ ರೈತರು ಇರ್ಬೋದು ಎಲ್ಲರ ಮುಖಂಡತ್ ಇವತ್ತು ಹೋರಾಟ ಪ್ರಾರಂಭ ಆಕೈತಿ ಅದಕ್ಕೆಲ್ಲರಿಗೂ ಅವಕಾಶ ಕೊಡ್ದವ ಕಬ್ಬಿಣಿ ಬಿಲ್ ಕೊಡ್ಬೇಕಂತೇಳಿ ತಮಗೆ ಇಡೀ ರೈತರ ಪರವಾಗಿ ಮನವಿಯನ್ನು ಕೊಡ್ತಾ ಇದ್ದೀವಿ ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದೀವಿ ಅಲ್ಲೇ ನಿಲ್ರಿ ಎಲ್ಲೆಲ್ಲಿ ನಿಂತೀಕರಣ ಎಂ ಡಿ ಅವರು ಸ್ಪಷ್ಟೀಕರಣ ಕೊಡ್ಲಿ ಏನು ಅಂತ ಹೇಳಿ ನಮ್ಮ ಮನವಿಯನ್ನ ಸ್ವೀಕರಿಸಿ ನಮ್ಮ ಮನವಿಯ ಬಗ್ಗೆ ಆಡಳಿತ ಮಂಡಳಿಯ ಗಮನಕ್ಕೆ ತಂದು ಕಂಪನಿ ಬಿಲ್ಲನ್ನು ಕೊಡುವಂಥ ವ್ಯವಸ್ಥೆ ಮಾಡಿದ್ರೆ ನಾವು ಅವ್ರಿಗೆ ಬೇಸಿ ಆದಷ್ಟು ಬೇಗನೆ ಕಂಪನಿ ಬಿಲ್ ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡಲಿಕ್ಕೆ ಹೇಗೆಂದ್ರೆ ಭಾಳ ಪ್ರಕಾರ ಇದೆ ಸಾವಿರ ಒಂದು ವರ್ಷ ಹೋಗ್ಬೋದು ಆರು ದಿನ ಹೋಗ್ಬೋದು ನಮಗೆ ಟೈಮಿಂಗ್ ಹೇಳ್ರಿ ಯಾಕಂದ್ರೆ ಗಂಡ ಕಡದ ಗಂಡ ಬರೈತ್ರಿ ಇಲ್ಲ ನಿಮ್ಮ ನಂಬರ್ ಕೂಡ ಅವ್ರಿಗೆ ಇದಾಗ ಮಾತಾಡಿದ್ರಿ ನಾವು ಹೋಗಿ ಬ್ಯಾಂಕ್ನಾಗ ಕೊಡ್ತೇವೆ ಕರ್ನಾಟಕ ರಾಜ್ಯ ಜನಗೆ ಕಬ್ಬಿನ ಬಾಕಿ ಕೊಡಲೇಬೇಕು ಕೊಡಲೇಬೇಕು ಕಬ್ಬಿನ ಬಾಕಿ ಕೊಡಲೇಬೇಕು ಕೊಡಲೇಬೇಕು ಕಬ್ಬಿನ ಬಾಕಿ ಕೊಡಲೇಬೇಕು ಹೊಡ್ಲೇಬೇಕು ಕೊಡಲೇಬೇಕು ಭಾಗದ ಶಾಸಕರು ಕಬ್ಬಿನ ಬಾಕಿಯನ್ನು ಕೊಡಿಸಲೇಬೇಕು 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 ಈ ಭಾಗದ ಶಾಸಕರು ಕಬ್ಬಿನ ಬಾಕಿಯನ್ನು ಕೊಡಿಸಲೇಬೇಕು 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 ಈ ಭಾಗದ ಶಾಸಕರು ಕಬ್ಬಿನ ಬಾಕಿಯನ್ನು ಕೊಡಿಸಲೇಬೇಕು